ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಹೊಂಗೆ ಬೀಜದ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಹಾಗೂ ಹೊಂಗೆ ಮರದ ಉಪಯೋಗಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಹೊಂಗೆ ಮರ ಹೇಗಿರುತ್ತೆ ಅನ್ನೋದನ್ನು ನೋಡೋದಾದರೆ ನೋಡಿ, ನನ್ನ ಹಿಂದೆ ಇದೆಯಲ್ಲ, ಇದು ಹೊಂಗೆ ಮರನೇ. ಇದು ಇದು ಹೊಂಗೆ ಮರ. ಇದು ಇದರ ಎಲೆ ಹೀಗಿರ್ತವೆ, ಪುಟ್ಟ ಪುಟ್ಟ ಎಲೆ, ಒಂದು ಎರಡು ಇಂಚ್ ಅಷ್ಟು ಅಗಲ, ಒಂದು ಮೂರು ಇಂಚಷ್ಟು ಉದ್ದ ಇರ್ತವೆ ಸಾಮಾನ್ಯವಾಗಿ. ಈ ಥರ ಎಲೆ ಇರ್ತದೆ. ಮತ್ತು ಇದರಲ್ಲಿ ಕಾಯಿ ಕೂಡ ಆಗಿರುತ್ತೆ. ಈಗ ಇಲ್ಲಿ ನೋಡಿ, ಈ ಕಾಯಿ, ಇದು ಎಳೆ ಕಾಯಿ ಇದೆ, ಹಸಿರು ಕಾಯಿ ಇದೆ. ಇದು ಬಲಿತು ಇದರೊಳಗಡೆ ಬೀಜ ಆಗಿ ಒಣಗಿದಾಗ ಅದು ಹೇಗೆ ಇರುತ್ತಂದರೆ ಹೀಗಿರ್ತದೆ, ಹೀಗೆ. ಈ ಕಾಯಿ ಇದರ ಒಳಗಡೆ ಬೀಜ ಇರುತ್ತೆ. ಇದರೊಳಗಡೆ ಬೀಜ ಹೇಗಿರುತ್ತೆ ಅಂದರೆ ಒಂಥರ ಬಾದಾಮಿ ಬೀಜದ ಥರ ಇರ್ತದೆ ನೋಡಿ. ಈ ಥರ ಬೀಜ ಇರ್ತದೆ, ಆಯಿತಾ? ಇದು ಹಸಿ ಬೀಜ, ಇದು ಇದು ಕಾಯಿ ಇದೆ ಇನ್ನು. ಇದು ಬಲಿತು ದೊಡ್ಡದಾದ ಮೇಲೆ ಈ ಥರ ಕಾಯಿ ಆಗುತ್ತೆ. ಇದನ್ನು ಒಡೆದ್ರೆ ಈ ಥರ ಬೀಜ ನಿಮಗೆ ಸಿಗ್ತದೆ. ಈ ಬೀಜನ ಮೊದಲು ಈ ಬೀಜ ನೋಡ್ಬಿಡೋಣ. ಈ ಬೀಜನ ಸಾಣೆಕಾಲಲ್ಲಿ ತೆಗೆದು ಎಲ್ಲಿ ಗಾಯ ಆಗಿರುತ್ತೆ, ಗಾಯ ಆಗಿರ್ಬೋದು, ಕಜ್ಜಿ ಆಗಿರ್ಬೋದು, ಆಮೇಲೆ ತುರಿಕೆ, ಹುಳುಕಡ್ಡಿ, ಈ ಥರದ ಸಮಸ್ಯೆಗಳು, ಫಂಗಲ್ ಇನ್ಫೆಕ್ಷನು, ಗಜಕರ್ಣ ಇದೆಲ್ಲ ಆಗಿರುತ್ತಲ್ಲ, ಅಲ್ಲಿ ಇದನ್ನು ತೇಯ್ಬೇಕು. ಚೆನ್ನಾಗಿ ತೇಯ್ದು ನಿಂಬೆ ರಸದಲ್ಲಿ ತೇಯ್ದು ಆ ಜಾಗಕ್ಕೆ ಅಪ್ಲೈ ಮಾಡಬೇಕು. ಒಂದು ಇಪ್ಪತ್ತೊಂದು ದಿನ ಈ ಥರ ಮಾಡಿದ್ರೆ ಆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಅದು ತುಂಬ ಜಾಸ್ತಿ ಆಗಿದೆ ಅಂದರೆ ಬೇರೆ ಕಾರಣಗಳಿಂದ ಏನೋ ದೋಷಗಳಿರ್ತವೆ, ಅದಕ್ಕೆ ಆಯುರ್ವೇದ ವೈದ್ಯರ ಬಳಿ ಚಿಕಿತ್ಸೆ ತೆಗೆದುಕೊಳ್ಬೇಕು. ಏನಾದ್ರು ಸಾಮಾನ್ಯವಾಗಿರೋ ಸಮಸ್ಯೆ ಇದ್ದರೆ, ಅದು ಒಳಗಡೆ ಏನಾದ್ರು ದೋಷಗಳು ಇಂಬ್ಯಾಲೆನ್ಸ್ ಆಗದಿದ್ದರೆ ಒಂದು ಇಪ್ಪತ್ತೊಂದು ದಿವಸ ಇದನ್ನು ಹಚ್ಚೋದ್ರಿಂದ ಹೊಟ್ಟೋಗ್ಬಿಡ್ತದೆ. ಈ ಹೊಂಗೆ ಬೀಜದಿಂದ ಎಣ್ಣೆ ತಯಾರಿಸ್ತಾರೆ. ಆ ಎಣ್ಣೆಯನ್ನು ಹಚ್ಚೋದ್ರಿಂದ ಸೋರಿಯಾಸಿಸ್ಸಿನ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಅದು ಪ್ರಾರಂಭಿಕ ಹಂತದಲ್ಲಿದ್ದರೆ ಒರಿಜಿನಲ್ ಎಣ್ಣೆ ಆಗಿರಬೇಕು. ಈಗೆಲ್ಲದರಲ್ಲೂ ಮಿ ಕಲಬೆರಕೆ. ಹೊಂಗೆ ಬೀಜವನ್ನು ಬೇಕಾದ್ರೆ ನೀವೇ ತೆಗೆದುಕೊಂಡು ಗಾಣದಲ್ಲಿ ಎಣ್ಣೆ ಹಾಕಿಸ್ಬೇಕು. ಈ ಬೀಜದ ಎಣ್ಣೆಯಿಂದ ಸೋರಿಯಾಸಿಸನ್ನು ಅಪ್ಲೈ ಮಾಡೋದ್ರಿಂದ ಸೋರಿಯಾಸಿಸ್ಸು ತುಂಬ ಪ್ರಾರಂಭಿಕ ಹಂತದಲ್ಲಿ ಕಡಿಮೆ ಪ್ರಮಾಣದಲ್ಲಿದ್ದರೆ ಗುಣ ಆಗ್ತದೆ. ಹಾಗೆ ಈ ಬೀಜದ ಎಣ್ಣೆಯಲ್ಲಿ ಪಚ್ಚಕರ್ಪೂರ ನೀಲಗಿರಿ ಎಣ್ಣೆಯನ್ನು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಮಂಡಿ ನೋವು, ಮಂಡಿ ಸ್ವೆಲ್ಲಿಂಗ್ ಆಗೋದು, ಕತ್ತು ನೋವು, ಸೊಂಟ ನೋವು, ಶರೀರದಲ್ಲಿ ಯಾವುದೇ ಭಾಗದಲ್ಲಿ ನೋವಿದ್ದರೆ, ಈಗ ರೊಮಟೈಡ್ ಆರ್ಥರೈಟಿಸ್, ಆಸ್ಟಿಯೋ ಆರ್ಥರೈಟಿಸ್ ಸಮಸ್ಯೆ ಇರ್ತಕ್ಕಂಥವ್ರು ತುಂಬ ನೋವು, ಸ್ಮಾಲ್ ಜಾಯಿಂಟ್ಸಲ್ಲಿ, ಬಿಗ್ ಜಾಯಿಂಟ್ಸಲ್ಲಿ ನೋವು ಅಂಥವರು ಈ ಹೊಂಗೆ ಎಣ್ಣೆನ ಪಚ್ಚಕರ್ಪೂರ ಒಂದು ಕೆ ಜಿ ಹೊಂಗೆ ಎಣ್ಣೆಗೆ ಒಂದು ಇನ್ನೂರು ಗ್ರಾಮ್ ಪಚ್ಚಕರ್ಪೂರ, ಒಂದು ನೂರು ಎಮ್ ಎಲ್ನಷ್ಟು ನೀಲಗಿರಿ ಎಣ್ಣೆಯನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಅದನ್ನು ಹಚ್ಚೋದ್ರಿಂದ, ಮಸಾಜ್ ಮಾಡೋದ್ರಿಂದ ಆ ನೋವನ್ನು, ಜಾಯಿಂಟ್ಸ್ ಪೇನನ್ನು ಕಡಿಮೆ ಮಾಡ್ಕೊಳ್ಬೋದು. ಮಸಲ್ಸ್ ಪೇನು ಕೂಡ ಕಮ್ಮಿ ಆಗುತ್ತೆ. ಮಸಲ್ಸಲ್ಲಿ ಕ್ರ್ಯಾಂಪ್ ಆಗೋದು, ಮಸಲ್ಸ್ ಪೇನು, ನರಗಳ ದೌರ್ಬಲ್ಯದಿಂದ ಬರ್ತಕ್ಕಂಥ ಬಾಡಿ ಪೇನು ಕೂಡ ಈ ಹೊಂಗೆ ಎಣ್ಣೆಯ ಮಸಾಜ್ನಿಂದ ಗುಣ ಆಗುತ್ತೆ. ಇನ್ನು ಈ ಹೊಂಗೆ ಬೀಜವನ್ನು ನೀವೇನು ಮಾಡ್ಬೋದು ಅಂದರೆ ನುಣ್ಣಗೆ ಪುಡಿ ಮಾಡಿ ನುಣ್ಣಗೆ ಪುಡಿ ಮಾಡಿ ಅದನ್ನು ನಿಂಬೆ ರಸದಲ್ಲಿ ಮಿಶ್ರಣ ಮಾಡಿ ತಲೆಗೆ ಹಚ್ಚಿ ಒಂದು ತಾಸು ಬಿಟ್ಟು ಆಮೇಲೆ ಶೀಗೆಕಾಯಿ ಅಥವಾ ಅಂಟ್ವಾಳಕಾಯಿಯಿಂದ ತಲೆ ತೊಳೆಯೋದ್ರಿಂದ ನಿಮ್ಮ ಆ ಒಂದು ತಲೆ ಹೊಟ್ಟಿನ ಸಮಸ್ಯೆ, ತಲೆಯಲ್ಲಿ ಡ್ಯಾಂಡ್ರಫ್ ಆಗ್ತಕ್ಕಂಥದ್ದು ಹೊಟ್ಟು ಅಂತ ಹೇಳ್ತಾರೆ ಅದು, ಆಮೇಲೆ ತಲೆ ಕೂದಲಿನ ಸಮಸ್ಯೆ ಏನಂದರೆ ಕೆಲವು ಜನರಿಗೆ ನೆರೆ ಕೂದಲು ಬರ್ತಿರ್ತದೆ ಸಮಯಕ್ಕೆ ಮೊದಲೇ, ಅದು ಒಳಗಡೆ ಆ ಹೇರ್ ರೂಟ್ಸ್ಗಳಲ್ಲಿ ಇನ್ಫೆಕ್ಷನ್ಗಳಾಗಿ ಅಲ್ಲಿ ಬ್ಲಾಕೇಜಸ್ಗಳಾಗಿ ಆ ಥರ ಸಮಸ್ಯೆ ಆಗ್ತಿರ್ತದೆ. ಅಂಥವ್ರಿಗೆ ಈ ಥರದ ಪ್ಯಾಕನ್ನು ಹಾಕಿ ಒಂದು ತಾಸಿನ ನಂತರ ನೀವು ತಲೆ ತೊಳೆದ್ರಿಂದ ಭಾಳ ಬೇಗ ಈ ಒಂದು ತಲೆ ಹೊಟ್ಟಿನ ಸಮಸ್ಯೆ, ತಲೆ ಕೆರೆತದ ಸಮಸ್ಯೆ ಇವೆಲ್ಲ ಗುಣ ಆಗ್ತವೆ. ಇನ್ನು ಏನಿದ್ರೂ ಕೂಡ ಈ ಒಂದು ಪ್ಯಾಕನ್ನು ಹಾಕೋದ್ರಿಂದ ತಲೆಯಲ್ಲಿ ಹೇನು ಕೂಡ ಗುಣ ಆಗ್ತವೆ. ತಲೆ ಕೂದಲು ಕಪ್ಪಾಗೋದು ನೂರಕ್ಕೆ ಒಂದು ಪ್ರತಿಶತ ಒಂದು ಐವತ್ತು ಅರವತ್ತು ಪರ್ಸೆಂಟ್ ಜನರಿಗೆ ಈ ಪ್ಯಾಕನ್ನು ಹಾಕೋದ್ರಿಂದ ಲಾಭ ಪಡ್ಕೊಳ್ಬೋದು. ಉಳಿದಂತೆ ಕೆಲವು ಜನರಿಗೆ ಇದು ಆಗೋದಿಲ್ಲ. ಅಂಥವ್ರು ಕೆಲವೊಂದಿಷ್ಟು ಆಯುರ್ವೇದದಲ್ಲಿ ತೈಲಗಳಿದ್ದಾವೆ, ಆ ತೈಲಗಳನ್ನು ಬಳಸೋದ್ರಿಂದ ತಲೆ ಕೂದಲು ಕಪ್ಪಾಗೋದ್ರಿಂದ ಬೆಳ್ಳಗಾಗೋ ಸಮಸ್ಯೆಯಿಂದ ತಡಿಬೋದು ಅಂತ ಕೇಶ ಶುದ್ಧಿ ತೈಲ ಅಂತೇಳಿ ನಮ್ಮ ಆಶ್ರಮದಲ್ಲಿ ನಾವು ತಯಾರಿಸ್ತೇವೆ. ಅದು ಬಹಳ ಜನರಿಗೆ ನೂರಕ್ಕೆ ಪ್ರತಿಶತ ಎಪ್ಪತ್ತರಿಂದ ಎಂಬತ್ತರಷ್ಟು ಜನರಿಗೆ ಬಿಳಿ ಕೂದಲಿಂದ ಕಪ್ಪು ಕೂದಲು ಮಾಡಿದೆ ಅಂತ ಒಳ್ಳೆಯ ಐಲ ಆಯಿಲ್ ಅದು, ಅದನ್ನು ತಾವು ಬಳಸ್ಬೋದು. ಇನ್ನು ಅದಾದಮೇಲೆ ಮತ್ತೊಂದು ಈ ಹೊಂಗೆ ಬೀಜದ ಉಪಯೋಗ ಅಂತೇಳಿದರೆ, ಈ ಹೊಂಗೆ ಬೀಜವನ್ನು ನುಣ್ಣಗೆ ಪೌಡ್ರ್ ಮಾಡಿ ಅದನ್ನು ನಿಂಬೆ ರಸದಲ್ಲಿ ಕಲಸಿ ಮೈತುಂಬ ಹಚ್ಚಿ ಒಂದು ತಾಸಿನ ನಂತರ ನೀವು ಸ್ನಾನ ಮಾಡಬೇಕು. ಕಡಲೆ ಹಿಟ್ಟು ಅಥವಾ ಅಂಟಾಳ್ ಅಂಟ್ವಾಳಕಾಯಿ ಬಳಸಬೇಕು. ಇದರಿಂದ ಏನಾಗುತ್ತೆ, ಬೆವರಿನ ದುರ್ವಾಸನೆ ಕಮ್ಮಿ ಆಗುತ್ತೆ. ಬೆವರಿನ ದುರ್ವಾಸನೆ ತುಂಬ ದುರ್ವಾಸನೆ ಇರುತ್ತೆ ಕೆಲವು ಜನರಿಗೆ, ಅವ್ರ ಪಕ್ಕದಲ್ಲಿ ಬಂದರೆ ಸರಿ ಸಹಿಸ್ಕೊಳ್ಳಿಕ್ಕೆ ಆಗಲ್ಲ ಅಂಥ ದುರ್ವಾಸನೆ. ಅಂಥವ್ರು ಇದನ್ನು ಬಳಸಿದ್ರೆ ದುರ್ವಾಸನೆ ಕಮ್ಮಿ ಆಗುತ್ತೆ. ಅತಿಯಾಗಿ ಬೆವರು ಬರೋದು ಅಂತಹ ಸಮಸ್ಯೆಗಳು ಈ ಒಂದು ಲೇಪನದಿಂದ ಕಮ್ಮಿ ಮಾಡ್ಕೊಳ್ಬೋದು.
ಸೋಪು ಶಾಂಪು ಕಡಿಮೆ ಮಾಡಬೇಕು. ಅಂಟುವಾಳಕಾಯಿ, ಕಡಲೆ ಹಿಟ್ಟು ಸ್ನಾನಕ್ಕೋಸ್ಕರ ಬಳಸಬೇಕು. ಇನ್ನು ಇದಾದಮೇಲೆ ಇದರ ಎಲೆಯನ್ನು ಕೂಡ ಅರೆದು ಅದನ್ನು ಪೇಸ್ಟ್ ಮಾಡಿ ಮೈಗೆ ಹಚ್ಚೋದ್ರಿಂದನೂ ಕೂಡ ಇಂಥ ಸಮಸ್ಯೆಗಳ ಒಂದು ಸ ಪರಿಹಾರವನ್ನು ಕಂಡುಕೊಳ್ಬೋದು. ಇನ್ನು ಇದಾದಮೇಲೆ ಇದರ ಎಲೆಯನ್ನು ಒಂದು ಮುಷ್ಟಿಯಷ್ಟು ಎಲೆಯನ್ನು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ಗೆ ಇಳಿಸಿ ಅದನ್ನು ಕುಡಿಯೋದ್ರಿಂದ ಇದು ಆ್ಯಂಟಿ ವೈರಲ್ ಡ್ರಗ್ ಆಗಿ ಕೆಲಸ ಮಾಡುತ್ತೆ ನ್ಯಾಚುರಲ್ ಆಗಿ. ಅಂದರೆ ನಮ್ಮ ಶರೀರಕ್ಕೆ ಯಾ ಶರೀರಕ್ಕೆ ಯಾವುದೇ ವೈರಸ್ನಿಂದ ತೊಂದರೆ ಆಗದಂತೆ ಇದು ಕಾಪಾಡುತ್ತೆ. ನಾವು <clears throat> ಮಹಾಮಾರಿ ಕೊರೋನಾ ಕಾಲದಲ್ಲಿ ಈ ಒಂದು ಹೇಳಿದ್ವಿ, ಈ ಒಂದು ಮನೆ ಮದ್ದನ್ನು ನೆಲನೆಲ್ಲಿ, ಆಮೇಲೆ ಹೊಂಗೆ, ಆಮೇಲೆ ಗರಿಕೆ, ಅಮೃತ ಬಳ್ಳಿ, ಬಿಲ್ಪತ್ರೆ, ಇವೆಲ್ಲ ಕಷಾಯಗಳನ್ನ ಹೇಳಿದ್ವಿ ನಾವು. ಅದು anti bacterial, anti microbial, anti inflammatory, anti viral drug ಆಗಿ ಈ ಹೊಂಗೆ ಕೆಲಸ ಮಾಡುತ್ತೆ. ಹೊಂಗೆ ಅತಿ ಅದ್ಭುತವಾಗಿರ್ತಕ್ಕಂಥ ಆಕ್ಸಿಜನ್ ಕೊಡ್ತಕ್ಕಂಥದ್ದು. ಅದಕ್ಕೆ ಹೊಂಗೆಯ ನೆರಳು ತಾಯಿಯ ಮಡಿಲು ಅಂತ ಹೇಳ್ತಾರೆ. ಎಷ್ಟು ನೆರಳು, ತುಂಬ ಅದ್ಭುತವಾಗಿರ್ತಕ್ಕಂಥ ನೆರಳು. ಮನೆ ಮುಂದೆ ಹೊಂಗೆ ಮರ ಹಚ್ಚಿದರೆ ಒಳ್ಳೆಯ ಆಕ್ಸಿಜನ್ ಇರ್ತದೆ, ಸ್ಯಾಚುರೇಷನ್ ಚೆನ್ನಾಗಾಗುತ್ತೆ. ಸ್ಯಾಚುರೇಷನ್ ಚೆನ್ನಾಗಾಗೋದ್ರ ಜೊತೆಗೆ ಇದರ ಕಷಾಯವನ್ನು ಕುಡಿಯೋದ್ರಿಂದ ವೈರಸ್ಗಳ ಹಾವಳಿಯನ್ನು ಕೂಡ ಕಮ್ಮಿ ಆಗುತ್ತೆ. ಪದೇ ಪದೇ ನಿಮಗೆ ಜ್ವರ, ಕೆಮ್ಮು, ಶೀತದ ಸಮಸ್ಯೆ ಇದ್ದರೆ ಇದರ ಕಷಾಯವನ್ನು ಒಂದು ಇಪ್ಪತ್ತೊಂದು ದಿವಸ ಕುಡಿದ್ರೆ ಆ ಸಮಸ್ಯೆಯನ್ನು ತಾವು ತಡೆಗಟ್ಟಬಹುದು. ತುಂಬ ಕ್ರಾನಿಕ್ ಆದರೆ ಅಂಥವ್ರು ಏನು ಮಾಡಬೇಕು, ವೈದ್ಯರ ಸಲಹೆ ಅನುಸಾರವಾಗಿ ಔಷಧಿಗಳನ್ನ ತೆಗೆದುಕೊಳ್ಬೇಕು. ಇನ್ನು ಇದಾದ ಮೇಲೆ ಈ ಹೊಂಗೆಯ ಎಲೆಗಳನ್ನು ನೀವು ನುಣ್ಣಗೆ ಅರೆದು ಫೇಸ್ ಪ್ಯಾಕ್ ಹಾಕೋದ್ರಿಂದನೂ ಕೂಡ ಮುಖದಲ್ಲಾಗಿರುವ ಮೊಡವೆಗಳು, ಕಪ್ಪು ಕಲೆಗಳು ಗುಣ ಆಗ್ತವೆ. ಇಷ್ಟೆಲ್ಲ ಲಾಭದಾಯಕವಾಗಿರ್ತಕ್ಕಂಥ ಹೊಂಗೆ ಇದು ನಿಮ್ಮ ಮನೆಯ ಅಕ್ಕಪಕ್ಕನೇ ಸಿಗ್ತದೆ. ಎಷ್ಟೊಂದು ನಾವು ಮನೆಯ ಅಕ್ಕಪಕ್ಕ ವನಮೂಲಿಕೆಗಳಿದ್ದರೂ ಅದರದ ಲಾಭ ತಿಳಿದೆ ತುಂಬ ನಾವೇನು ಮಾಡ್ತಿರ್ತೇವೆ, ಸಫರ್ ಮಾಡ್ತಿರ್ತೇವೆ. ಗಾಯಕ್ಕೆ ಬೆಸ್ಟ್ ಮದ್ದಿದು. ಏನಾದ್ರು ಬಿದ್ದು ಗಾಯ ಆಯಿತು ಅಂದರೆ, ರಕ್ತ ಸೋರ್ತಂದರೆ ಇದನ್ನು ತೇದು ಹಚ್ಚಿಬಿಡಿ, ಗಾಯ ಬೇಗ ಗುಣ ಆಗುತ್ತೆ. Wound healing, best wound healing ಅಂತ ಹೇಳ್ಬೋದು. ಆದ್ಮೇಲೆ ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಹೊಸ ಹೊಸ ವಿಡಿಯೋಗಳು ನಾವು ಹಾಕ್ತಾ ಇರ್ತೇವೆ, ಅದರದ್ದು ನೋಟಿಫಿಕೇಷನ್ ನಿಮಗೆ ಬರಬೇಕು. ನಾವು ಹೊಸ ಹಾಕಿರೋ ವಿಡಿಯೋ ನೀವು ನೋಡಬೇಕಂದ್ರೆ ನೀವು ಬೆಲ್ ಪ್ರೆಸ್ ಮಾಡಿದ್ರೆ ಮಾತ್ರ, ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ಮಾತ್ರ ಗೊತ್ತಾಗ್ತದೆ. ಪಕ್ಕದಲ್ಲಿ ಬೆಲ್ ಐಕನ್ ಇರ್ತದೆ, ಅದನ್ನು ಪ್ರೆಸ್ ಮಾಡಬೇಕು. ಆಲ್ ನೋಟಿಫಿಕೇಷನ್ ಅಂತ ಇರ್ತದೆ, ಆನ್ ಮಾಡಿಕೊಂಡ್ರೆ ಎಲ್ಲ ವಿಡಿಯೋಗಳು ನಿಮಗೆ ಬರ್ತವೆ. ಅದಕ್ಕೆ ಈ ಒಂದು ಸಪೋರ್ಟ್ ನೀವು ಮಾಡೋದ್ರಿಂದ ನಮಗೇನಾಗುತ್ತಂದರೆ ಈ ಕಾರ್ಯವನ್ನು ಮಾಡಲಿಕ್ಕೆ ಇನ್ನಷ್ಟು ನಮಗೆ ಹುರುಪು ಬರ್ತದೆ. ನಮ್ಮ ಉದ್ದೇಶ ಏನಂದರೆ ಸ್ವಸ್ಥ, ಸ್ವಾವಲಂಬಿ, ಸದೃಢ ಕರ್ನಾಟಕ ಮತ್ತು ಭಾರತದ ನಿರ್ಮಾಣ. ಅದಕ್ಕೆ ತಮ್ಮ ಸಹಕಾರದ ಅಗತ್ಯತೆ ಇದೆ. ಹಾಗಾಗಿ ನಾವು ಆರೋಗ್ಯವಾಗಿರೋಣ, ಸಮಾಜವನ್ನು ಕೂಡ ಆರೋಗ್ಯವಾಗಿಡಲಿಕ್ಕೆ ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡೋಣ. ಈ ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದ್ರಲ್ಲಿ ಯಾವುದೂ ಖರ್ಚಿಲ್ಲ ನಮಗೆ. ಇಷ್ಟು ಮಾಡದಿದ್ರೆ ಹೇಗೆ ನಾವು?
ಆ ವಿಚಾರವನ್ನು ನಮ್ಮ ಮುಂದಿನ ಪೀಳಿಗೆ ತಲುಪಿಸುವ ಜವಾಬ್ದಾರಿ ಕೂಡ ನಮ್ಮಲ್ಲಿದೆ. ಯಾಕಂದರೆ ನಮ್ಮ ಹಿರಿಯರು ಬದುಕಿರುವ ಆಯಸ್ಸು ನಾವು ಬದುಕಲಿಕ್ಕೆ ಆಗ್ತಾಯಿಲ್ಲ. ಇನ್ನು ಮುಂದೆ ಹೀಗೆ ಜೆನೆಟಿಕ್ ಕೋಡ್ ವೀಕ್ ಆಗ್ತಾ ಹೋದರೆ ನಮ್ಮ ಮಕ್ಕಳಿಗೂ ಕೂಡ ತುಂಬ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು ಎದುರಾಗುವ ಸಂಭವಗಳು ತುಂಬ ಇದ್ದಾವೆ. ಅದಕ್ಕೆ ಮುಂದಿನ ನಮ್ಮ ಪೀಳಿಗೆಗೆ, ನಮ್ಮ ಮಕ್ಕಳು, ನಮ್ಮ ಮುಂದಿನ ಪೀಳಿಗೆಗೆ ಈ ವಿಚಾರ ತಲುಪಬೇಕಂದ್ರೆ ನಾವಿದನ್ನು ಉಳಿಸ್ಬೇಕು, ಇದನ್ನು ನಾವೆಲ್ಲರಿಗೂ ಹರಡಬೇಕು ಅಂತಕ್ಕಂಥ ಸೂಚನೆಯನ್ನು, ವಿನಂತಿಯನ್ನು ಮಾಡ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.